ಹರಿ ಹೇಳಿದ್ದಾರೆ, ನೀನೇನು ಮಾಡೋದಕ್ಕೆ ಹೋಗಬೇಡ, ನಾನು ಮಾಡಿಕೊಡ್ತೀನಿ ಅಂತ. ಏನೋ ನನ್ನ ಅದೃಷ್ಟ ಸದ್ಯ. ಒಂಚೂರು ತುಪ್ಪ ಹಾಕ್ಕೊಂಡು ಅದ್ರ ಮೇಲೆ ತಿಂತಾಯಿದ್ರೆ. ತುಂಬ ಹಳೇ ರೆಸಿಪಿ ಅದು. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಆಲ್ರೆಡಿ ಮೂರುವರೆ ನಾಲ್ಕು ಗಂಟೆ ಆಗಿದೆ. ಇವಾಗನ ಇವಾಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆ ಟಿಫನ್ನಿಗೆ ಚಪಾತಿ ಮತ್ತು ಟೊಮೊಟೊ ಗೊಜ್ಜು, ಟೊಮೊಟೊ ಖಾರ ಸಖತ್ ಟೇಸ್ಟಿಯಾಗಿರುತ್ತೆ. ತುಂಬ ಹಳೇ ರೆಸಿಪಿ ಅದು. ಏನಂದರೆ ಅದೊಂಥರ ಖಾರ ಸಖತ್ತು ಮಜಾ ಕೊಡುತ್ತೆ. ಒಂಚೂರು ತುಪ್ಪ ಹಾಕ್ಕೊಂಡು ಅದ್ರ ಮೇಲೆ ತಿಂತಾಯಿದ್ರೆ ಆಹಾ ಅಂತ ಅನ್ಬೋದು. ಯಾವ ಈಗ ಹೊಸ್ದಾಗಿ ಕಂಡುಹಿಡ್ದಿರೋ ಯಾವುದೇ ಪಲ್ಯಗಳು ಅವು ಇವು ಎಲ್ಲ ಅದ್ರ ಮುಂದೆ ಹಿಂಗೆ ಅನ್ಬೋದು. ಅದ್ರದ್ದು ಟೊಮೊಟೊ ಹಣ್ಣಿಂದು ಚೆನ್ನಾಗಿರುತ್ತೆ. ಟೊಮೊಟೊ ಕಾಯಿ ಬರುತ್ತಲ್ಲ, ಟೊಮೊಟೊ ಕಾಯಿ ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡು ಮಾಡ್ಕೊಂಡ್ರೆ, ಬೆಳ್ಳುಳ್ಳಿ ಒಂಚೂರು ಜಾಸ್ತಿ ಹಾಕ್ಕೊಂಡು ಮಾಡ್ಕೊಂಡ್ರೆ ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ ಮಾತ್ರ. ಡ್ಯಾನಿ ಬಂಗಾರ ಅಲ್ಲ ಅವನೇ, ಡ್ಯಾನಿ ಡ್ಯಾನಿ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಅವತ್ತು ಗೋಬಿ ತಂದಿದ್ನಲ್ಲ, ಗೋಬಿಯಲ್ಲಿ ಸ್ವಲ್ಪ ಹಂಗೆ ಇಟ್ಟಿದ್ದೆ. ನನ್ನ ಮಗ ಅವತ್ತೇ ಗೋಬಿ ಮಂಚೂರಿ ಮಾಡಿ ಅಂತಂತ ಕೇಳ್ತಾ ಇದ್ದ, ಮಾಡಿರಲಿಲ್ಲ. ಇವತ್ತು ಸುಮ್ಮನೆ ಟ್ರೈ ಮಾಡೋಣ ನೋಡೋಣ, ಅಕಸ್ಮಾತ್ ಚೆನ್ನಾದರೆ ನಾವೇ ಮನೇಲಿ ತಂದು ಅವಾಗವಾಗ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಪರ್ಫೆಕ್ಟಾಗಿರೋ ಏನು ಇಂಗ್ರೀಡಿಯೆಂಟ್ಸು ಇದೆಯೋ ಇಲ್ವೋ ನನಗೂ ಗೊತ್ತಿಲ್ಲ. ಒಟ್ಟಿಗೆ ಟೊಮೊಟೊ ಕೆಚಪ್ ಒಂದಿದೆ, ಚಿಲ್ಲಿ ಸಾಸೆಲ್ಲ ಇಲ್ಲ, ವಿನೆಗರ್ ಕೂಡ ಒಂದು ಸ್ವಲ್ಪ ಇದೆ. ನೋಡೋಣ, ಅದು ಸ್ವಲ್ಪ ಟೇಸ್ಟ್ ಇದೆ ಗೋಬಿ, ಒಂಚೂರು ಮಾಡಿ ನೋಡೋಣ, ಟೇಸ್ಟ್ ಚೆನ್ನಾದರೆ ಇನ್ನೊಂದು ದಿವಸ ಜಾಸ್ತಿ ಮಾಡ್ಕೊಂಡ್ರಾಗುತ್ತೆ ಅಂತ ಮಾಡೋಣ ಅಂತ ಇವಾಗ ಟ್ರೈ ಮಾಡಿ ಮಾಡೋಣ ಅಂತ ಇದ್ದೀನಿ ನಾನಿವಾಗ. ನನ್ನ ಮಗ ನಿನ್ನೆ ನಾಲ್ಕು ಗಂಟೆ ನಾಲ್ಕೂವರೆ ಹಂಗೆ ನಾಲ್ಕು ಕಾಲು ಇಲ್ಲ ನಾಲ್ಕೂವರೆ ಅಷ್ಟರೊಳಗೆ ಬಂದುಬಿಡ್ತಾನೆ. ಅವ್ನು ಬಂದರೆ ನಂದೆಲ್ಲಿ ಇಡ್ಲಿ ಅಂತ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಕೈ ಹಾಕ್ತಾನೆ. ಆಮೇಲೆ ನೋಡೋಣ, ಇನ್ನೊಂದು ದಿವ್ಸ ಚೆನ್ನಾಗಿ ಇವತ್ತು ಚೆನ್ನಾಗಾದರೆ ಇನ್ನೊಂದು ಅವ್ನಿಗೆ ತಿನ್ನೋಕೆ ಕೊಟ್ಬಿಟ್ಟು ಇನ್ನೊಂದು ದಿವಸ ಅವ್ನ ಕೂಟೆ ಟ್ರೈ ಮಾಡ್ಸೋಣ. ಯಾಕೆಂದರೆ ಅವನಿಗೆ ಕುಕ್ ಮಾಡೋದು ಅಂತಂದರೆ ಸಖತ್ ಇಷ್ಟ. ಇವಾಗ ಅಂತಲ್ಲ, ಅವ್ನು ಚಿಕ್ಕ ಮಗುನಿಂದನೂ ಅವನಿಗೆ ಅಡುಗೆದು ಅದು ಇದು ನೋಡೋದು ಅಡುಗೆ ಮಾಡೋದು ಅಂದರೆ ಸಖತ್ ಇಷ್ಟ. ಕೇಳಿದ್ರೆ ಶೆಫ್ ಆಗ್ತೀನಿ ಅಂತ ಅಂತಾನೆ. ಹಾಂ ಸರಿ ಕಣಪ್ಪ ಅದೇ ಆಗು ಅಂತ ಅಂತಿರ್ತೀನಿ ನಾನು. ಹಾಗಾಗಿ ಗೋಬಿ ಮಾಡ್ತಾಯಿದ್ದೀನಿ ಅಂತ ಗೊತ್ತಾಗ್ಬಿಟ್ರೆ ಇನ್ನೇನು ನಂದೆಲ್ಲಿ ಇಡ್ಲಿ ಅಂತ ಅಂತಾನೆ. ಒಂಥರ ಒಂಥರ ಕೀಟ್ಲೆ ಮಾಡೋದು, ನಾನು ಮಾಡ್ತೀನಿ ನಾನು ಅದಾಗ್ತೀನಿ ಇದಾಗ್ತೀನಿ ಅಂತ ಬಂದ್ಬಿಡ್ತಾನೆ. ಅದಕ್ಕೋಸ್ಕರ ಅವ್ನು ಬರೋಷ್ಟ್ರೊಳಗೆ ಮಾಡೋಣ ಅಂತ ಅಂತ ಮಾಡ್ತಾಯಿದ್ದಿ ಮಾಡೋಕ್ಕೆ ಅಂತ ಇವಾಗ ಹೋಗಬೇಕು. ಅದು ಬಿಟ್ಟರೆ ಇವತ್ತು ಸ್ವಲ್ಪ ನಿನ್ನೆ ಬಿಸಿಲಿತ್ತು, ಇವತ್ತೆಲ್ಲ ಆಲ್ರೆಡಿ ಒಂಥರ ಮೋಡ ಥರ ಆಗಿದೆ, ಮಳೆ ಬರೋ ಥರ ಆಗಿದೆ. ಇನ್ನು ಅದು ಬಿಟ್ಟರೆ ಇನ್ನೊಂದು ಸ್ವಲ್ಪ ಏನಾದರೂ ವರಮಲ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸ್ವಲ್ಪ ಲೈಟಾಗಿ ಕ್ಲೀನ್ ಮಾಡೋಣ ಅಂತ ಇದ್ದೀನಿ. ಯಾಕೆ ಅಂತಂದರೆ ತುಂಬ ಡೀಪ್ ಕ್ಲೀನ್ ಎಲ್ಲ ಏನು ಮಾಡಲ್ಲ. ಡೀಪ್ ಕ್ಲೀನು ಪಕ್ಷ ಹಬ್ಬ ಬರುತ್ತಲ್ವ, ನಾವು ಆವಾಗ ಕ್ಲೀನ್ ಮಾಡ್ತೀವಿ ಜಾಸ್ತಿ. ಆವಾಗ ಫುಲ್ ಎಲ್ಲ ಅಟ್ಟ ಗಿಟ್ಟ ಎಲ್ಲ ಕ್ಲೀನ್ ಮಾಡ್ತೀವಿ. ಇವಾಗ ಅದೆಲ್ಲ ಏನು ಮಾಡೋಕ್ಕೋಗಲ್ಲ, ಲೈಟಾಗಿ ಹಂಗೇನೆ ಏನು ಕಣ್ಣಿಗೆ ಕಾಣೋ ಅಂಥದ್ದೆಲ್ಲ ಏನು ಧೂಳಿದೆ ಅಂಥದ್ದು ಮಾಡಿಕೊಂಡು ಕ್ಲೀನ್ ಮಾಡೋಣ ಅಂತ ಇದ್ದೀನಿ. ಹಾಗೆಯೇ ಹರಿ ಹೇಳಿದ್ದಾರೆ, ನೀನೇನು ಮಾಡೋಕ್ಕೆ ಹೋಗಬೇಡ, ವೆಹಿಕಲ್ ಹೋಗ್ತಾಯಿತ್ತು. ಹರಿ ಹೇಳಿದ್ದಾರೆ, ನೀನೇನು ಮಾಡೋದಕ್ಕೆ ಹೋಗಬೇಡ, ನಾನು ಮಾಡಿಕೊಡ್ತೀನಿ ಅಂತ. ಯಾಕೆಂದರೆ ಒಂದು ದಿವಸ ಮಾಡಿ ಮತ್ತೆ ನೆಕ್ಸ್ಟ್ ಡೇ ಆಸ್ಪತ್ರೆಗೆ ಹೋಗೋದ್ರ ಬದಲು, ಧೂಳೆಲ್ಲ ಕ್ಲೀನ್ ಮಾಡಿ ಆಸ್ಪತ್ರೆಗೆ ಹೋಗೋದ್ರ ಬದಲು ನಾನೇ ಮಾಡಿಕೊಟ್ಬಿಡ್ತೀನಿ, ಸುಮ್ಮನಿರು ಕ್ಯಾಂಟೀನಿಂದ ಬಂದು ಅಂತ ಹೇಳಿದ್ದಾರೆ. ಅದು ನಿಜಾನೇ. ಯಾಕೆ ಅಂದರೆ ನಾನು ಹಬ್ಬದ ಟೈಮಲ್ಲಿ ಅದೆಲ್ಲ ಹಬ್ಬದ ಟೈಮಲ್ಲಿ ಆ ಥರ ಎಲ್ಲ ಜಾಸ್ತಿ ದೊಡ್ಡ ದೊಡ್ಡ ಕ್ಲೀನಿಂಗ್ ಎಲ್ಲ ಮಾಡಲ್ಲ ನಾನು. ಈಗ ಅಲ್ಲ, ಮುಂಚೆಯಿಂದನೂ ಹಂಗೇನೆ. ಅವರೇ ಮಾಡಿಕೊಡೋದು ನನಗೆ. ಅವ್ರು ಮಾಡಿಕೊಡ್ತಾರೆ ಅಂತ ಅಂತ ಮಾಡಿಸ್ಕೋತೀನಿ ಅಂತ ಅಲ್ಲ, ಏನಂದರೆ ನನಗೆ ಬೇಗ ಡಸ್ಟ್ ಅಲರ್ಜಿ ಆಗುತ್ತೆ. ನೀವು ನೋಡಿರ್ಬೋದು ನನ್ನ ವಾಯ್ಸೇ ಒಂಥರ ಫಸ್ಟಿಂದನೂ. ಬೇಗ ಮೂಗು ಕಡ್ತ ಬರೋದು, ಮಾಸ್ಕ್ ಹಾಕೊಂಡು ಕ್ಲೀನ್ ಮಾಡಿದ್ರೂ ಕಣ್ಣೇನೆ ಉಜ್ಜಿ ಉಜ್ಜಿ ಒಂಥರ ಉರಿ ಆ ಥರ ಎಲ್ಲ ಆಗ್ಬಿಡುತ್ತೆ. ಹಾಗಾಗಿ ಈ ಧೂಳು ಕ್ಲೀನು ಅದು ಇದು ಅಂತ ಏನಾರು ಇದ್ದರೆ ಹರಿನೇ ಮಾಡಿಕೊಡೋದು ಮುಂಚೆಯಿಂದನೂ ಹಂಗೇನೆ. ಏನೋ ನನ್ನ ಅದೃಷ್ಟ ಸದ್ಯ ಧೂಳು ಕ್ಲೀನ್ ಮಾಡ್ಕೊಡೋ ಗಂಡ ಸಿಕ್ಕವ್ರೆ. ಇಲ್ಲ ಏನಾದ್ರೂ ನೀನೇ ಮಾಡ್ಕೋಬೇಕು ಅಂತ ಅನ್ನೋರಾಗಿದ್ದರೆ ಹಬ್ಬನೂ ಇಲ್ಲ ಹರಿದಿನನೂ ಇಲ್ಲ ಅಂತ ನಂಗೆ ಮಾಡ್ಬಿಡ್ತಿದ್ನೋ ಏನೋ ನಾನು. ಯಾಕೆ ಅಂದರೆ ಮಾಡಿಬಿಡ್ತೀನಿ ಕಷ್ಟಪಟ್ಟು ಬೇಕು ಅಂತ ಅಂದರೆ, ಆಮೇಲೆ ಮತ್ತೆ ರೆಸ್ಟ್ ಮಾಡ್ತಾ ಕೂತ್ಕೊಬಿಡ್ತೀನಿ. ಆ ಅಕ್ಷಿ ಅಕ್ಷಿ ಅಂತ ಅಂದ್ಕೊಂಡು ಆ ಮೂಗು ಒರೆಸ್ಕೊಂಡು ಅದೆಲ್ಲ ಬೇಕಾ ಹಂಗೆ. ಅದಕ್ಕೆ ಅವ್ರು ಏನು ಮಾಡಿಬಿಡ್ತಾರೆ, ನಾನು ಮಾಡ್ಕೊಡ್ತೀನಿ ನೀನೇನು ಮಾಡಬೇಡ ಸುಮ್ಮನೆ. ಕ್ಲೀನಿಂಗ್ ಮಟ್ಟಿಗೆ ತುಂಬ ಪಾತ್ರೆ ಏನಾದ್ರು ಬಿದ್ದರೆ ಪಾತ್ರೆ ತೊಳ್ಕೊಡೋದು, ಧೂಳು ಗುಡ್ಸ್ ಧೂಳೆಲ್ಲ ಗುಡಿಸ್ಕೊಡೋದು ಎಲ್ಲನೂ ಮಾಡಿಕೊಡ್ತಾರೆ. ಇನ್ನೇನಿದ್ರು ಅಡುಗೆ ಊಟ ತಿಂಡಿದೇನಿದ್ರು ನಾನು ಮಾಡುವಂಥದ್ದು ಹಬ್ಬದ ಟೈಮಲ್ಲಿ ಜಾಸ್ತಿ. ಇನ್ನು ಕ್ಲೀನಿಂಗ್ ಎಲ್ಲ ಅವ್ರದ್ದೇನೆ ಮಾತ್ರ. ಇವಾಗಲ್ಲ ಪಾಪ ಅವ್ರು ಅವಾಗ್ಲಿಂದನೂ ಹಂಗೇನೆ ಮಾಡಿಕೊಡ್ತಾರೆ. ಪ್ರತಿಯೊಂದು ಹಬ್ಬದ ದಿವಸನೂ ಹಂಗೇನೆ ಅವರು ಎದ್ದು ಕಸ ಎಲ್ಲ ಗುಡ್ಸ್ಕೊಂಡು ಮನೆಯೆಲ್ಲನೂ ಒರೆಸ್ಕೊಬರ್ತಾರೆ. ನಾನೇನಾದರೂ ಅಡುಗೆ ಆ ಥರದ್ದೇನಾದ್ರು ಮಾಡೋ ಅಂಥದ್ದು ಹೇಳ್ತಿರ್ತಾರೆ, ಬಿಡು ಅದೊಂದು ಎರಡು ನಾವೇ ಮಾಡ್ತೀವಿ. ಅಲ್ದಲೇ ಬೇರೆ ನನ್ನ ಮಗನೂ ಸ್ವಲ್ಪ ಸಣ್ಣ ಪುಟ್ಟದ್ದು ಎಲ್ಪ್ ಮಾಡ್ತಾನೆ ಇವಾಗ ಇತ್ತೀಚೆಗೆಲ್ಲ. ಹಾಗಾಗಿ ಅಪ್ಪ ನಾವೇ ಮಾಡ್ತೀವಲ್ಲಪ್ಪ, ಅಮ್ಮ ಸುಮ್ಮನೆ ಕೂತ್ಕೊಳ್ಳುತ್ತಲ್ಲಪ್ಪ, ಅಪ್ಪ ಜಾಸ್ತಿ ಏನು ಕೆಲಸ ಮಾಡಲ್ವಲ್ಲಪ್ಪ ಅಮ್ಮ ಅಂತ. ಅಯ್ಯೋ ಅದಕ್ಕೆ ಮಾಡಿಸಿ ನಾವು ಮತ್ತೆ ಹಿಂದ್ಗಡೆ ಆಸ್ಪತ್ರೆಗೆ ಹೊಡಿಯೋದ್ರ ಬದಲು ಅಲ್ಲೋಗಿ ನೋಡ್ಕೊಂಡು ಕೂತ್ಕೊಳ್ಳೋದ್ರ ಬದಲು ಇಲ್ಲಿ ನಾವೇ ಮಾಡಿ ನಮ್ಮ ಮನೇಲೇ ಇರೋದು ಒಳ್ಳೇದು, ಸುಮ್ಮನಿರು ಅಂತ ಇರ್ತಾರೆ. ಹಂಗಾಗಿ ನಂದು ಹಿಂಗೆ ಪರಿಸ್ಥಿತಿ. ಕೆಲಸ ಮಾಡಿದ್ರೆ ಹುಷಾರಿಲ್ದಂಗೆ ಆಗುತ್ತೆ. ಸೋಂಬೇರಿನ ಇಲ್ಲ ನನ್ನ ಹೆಲ್ತೇ ಹೆಂಗೋ ಏನೋ ಗೊತ್ತಿಲ್ಲ, ಮುಂಚೆಯಿಂದನೂ ಹಂಗೇನೆ. ಇದೆಲ್ಲ ನಾಟಕಕ್ಕೆ ಹೇಳ್ತಾ ಇರೋದು ಅಂತಂತ ಅಂದ್ಕೊಂಬೇಡಿ, ನಮ್ಮ ಅಕ್ಕಪಕ್ಕ ಇರೋರಿಗೆಲ್ಲ ಗೊತ್ತು. ಸ್ವಲ್ಪ ಬೇಗ ಶೀತ ಆಗುತ್ತೆ, ಮೂಗೆಲ್ಲ ಉರಿ ಉರಿ ಅಂತಂತ ಅಕ್ಷಿ ಅಕ್ಷಿ ಶುರು ಮಾಡ್ಕೊಬಿಡ್ತೀನಿ ಅಕ್ಕಪಕ್ಕದ ಮನೆಯವ್ರಿಗೆಲ್ಲ ಕೇಳಂಗೆ. ಅದು ಡೈಲಿ ಬೆಳಗ್ಗೆ ಹೊತ್ತೆದ್ರೆ ಅದೊಂದು ಪ್ರೊಸೀಜರು ನಮ್ಮದು. ಸ್ವಲ್ಪ ಅಲರ್ಜಿ ಅನ್ನೋದು ಜಾಸ್ತಿ ಆಗುತ್ತೆ ಅಷ್ಟೇ. ಇವಾಗ ಗೋಬಿ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ಳೋಣ ಹೇಗೆ ಏನು ಅಂತ. ನಾನು ಸ್ವಲ್ಪ ಲೈಟಾಗಿ ನೋಡಿದ್ದೀನಿ ಯೂಟ್ಯೂಬಲ್ಲಿ ಹೇಗೆ ಮಾಡೋದು ಏನು ಅಂತ. ಅದು ಬಿಟ್ಟರೆ ಇನ್ನು ನನ್ನ ಓನ್ ಐಡಿಯಾದಲ್ಲಿ ನಾನು ಮಾಡ್ಕೊಳ್ಳೋಣ ಟೇಸ್ಟಿಗೆ ಹೆಂಗೆ ಏನು ಅಂತ. ಅವ್ರು ಹೇಳಿದ ಪ್ರೊಸೀಜರ್ಗೆ ಅಷ್ಟೇ ಇಷ್ಟೇ ಹಾಕೋದಕ್ಕೆ ಗೋಬಿ ಎಷ್ಟಿರಬೇಕು ಏನು ಅಂತ ಎಲ್ಲ ಏನಿಲ್ಲ, ಸ್ವಲ್ಪ ಇದೆ ಗೋಬಿ. ಹಂಗಾಗಿ ಅದಕ್ಕೆ ಎಷ್ಟೆಷ್ಟು ಬೇಕಾಗುತ್ತೆ ಮಸಾಲೆಗಳು ಅಷ್ಟನ್ನ ಹಾಕೊಂಡು ಇವಾಗ ಗೋಬಿ ಮಾಡ್ಕೊಳ್ಳೋಣ ಬನ್ನಿ.
ಹಾಗೆಯೇ ಗೋಬಿನ ಸ್ವಲ್ಪ ಕ್ಲೀನ್ ಮಾಡಿಕೊಂಡೆ, ಉಪ್ಪಾಕಿ ಸ್ವಲ್ಪ ಬಿಸಿ ನೀರು, ಜಾಸ್ತಿ ಬಿಸಿ ಇರೋವಂಥ ನೀರಲ್ಲೇ ತೊಳ್ಕೊಂಡೆ. ನಾನೇನು ಅಂದ್ಕೊಂಡೆ, ಏನಾದರೂ ಬೇಯೋಕ್ಕಾಗ್ದಾಗ ಅವತ್ತು ಗ್ರೇವಿ ಮಾಡಿದಾಗ ಸಖತ್ ಸಾಫ್ಟಾಗಿ ಬೆಂದಿತ್ತಲ್ಲ, ಸಖತ್ ಬೇಗ ಬೇಯುತ್ತೆ ಅಂದ್ಕೊಂಡೆ. ಅಷ್ಟು ಬೇಗ ಏನು ಬೇಯಲ್ಲ ಮಾತ್ರ ಗೋಬಿ, ನಿಧಾನನೇ ಬೇಯೋದು. ಒಳಗಡೆ ಏನು ಲೇಯರ್ ಏನಿದೆ ಅದೆಲ್ಲ ಒಳಗಡೆ ನಿಧಾನನೇ ಬೇಯೋದು ಅದು. ಹಾಗೆಯೇ ಇವಾಗ ಅದಕ್ಕೆ ಏನು ಕಲಿಸ್ಕೊಳ್ಳೋದಕ್ಕೆ ಹಿಟ್ಟಿಗೆ ಸ್ವಲ್ಪ ಮೈದಾ ಹಿಟ್ಟು, ಒಂದು ಸ್ವಲ್ಪ ಕಾರ್ನ್ಫ್ಲೋರು ಅದು ಮತ್ತು ಖಾರದ ಪುಡಿ, ಉಪ್ಪಿನ ಪುಡಿ ಹಾಕಿದೆ. ಈ ಸೋಡಾ ಅದೆಲ್ಲ ಏನೂ ಹಾಕ್ನಿಲ್ಲ ಒಟ್ಟಿಗೆ. ಇಷ್ಟೇ ಇದರಲ್ಲಿ ಏನು ಯೂಟ್ಯೂಬಲ್ಲಿ ನಾನು ವೀಡಿಯೋಸ್ಗಳು ನೋಡಿದಾಗ ಅವರು ಅಷ್ಟೇ ಹಾಕೋತಾ ಇದ್ರು. ಹಾಗಾಗಿ ಅದೊಂದು ಚೂರು ಲೇ ಏನು ಲೇಯರು ನೀಟಾಗಿ ಕುತ್ಕೊಬೇಕಲ್ವಾ ಗೋಬಿ ಮೇಲ್ಗಡೆ, ಹಾಗಾಗಿ ಸ್ವಲ್ಪ ಗಟ್ಟಿಗೆ ಇರಬೇಕು ಹಿಟ್ಟು. ತುಂಬ ತೆಳುವಾದರೆ ಅಷ್ಟು ಅದ್ರ ಮೇಲೆ ನಿಲ್ಲಲ್ಲ ಲೇಯರು, ಒಂಥರ ಇಳ್ದೋದಂಗೆ ಆಗುತ್ತಲ್ವ ಎಣ್ಣೆ ಒಳಗಡೆ ಬಿಟ್ಟಾಗ. ಹಾಗಾಗಿ ಈ ಬೋಂಡದ ಹಿಟ್ಟು ಮಾಡ್ಕೋತೀವಲ್ವ, ಅದಕ್ಕಿಂತ ಇನ್ನೊಂದು ಚೂರು ಗಟ್ಟಿಗಿದ್ರೆ ಚೆನ್ನಾಗಿರುತ್ತೆ. ಅದನ್ನ ಮಾಡಿಕೊಂಡೆ. ನಾನು ಫಸ್ಟ್ ಟೈಮ್ ಕೂಡ ಮಾಡ್ತಿರೋದ್ರಿಂದ ಒಂದಷ್ಟು ಏನು ಸಣ್ಣ ಪುಟ್ಟ ಮಿಸ್ಟೇಕ್ಗಳು ಕೂಡ ಆಗುತ್ತೆ. ಇವಾಗ ಹಿಟ್ಟೆಲ್ಲ ರೆಡಿ ಮಾಡಿಕೊಂಡು ಅದರೊಳಗಡೆ ಈ ಗೋಬಿನ ತೊಳೆದು ಸ್ವಲ್ಪ ಸೋರ್ಗಟ್ಟಿದ್ದೆ. ಏಕೆಂದರೆ ನೀರಿನಂಶ ಜಾಸ್ತಿ ಇದ್ದಷ್ಟು ಏನಾಗುತ್ತೆ, ಮತ್ತು ನಾವು ಹಿಟ್ಟೊಳಗಡೆ ಹಾಕಿದಾಗ ಇನ್ನೂ ಸ್ವಲ್ಪ ಹಿಟ್ಟು ತೆಳು ಜಾಸ್ತಿ ಆಗುತ್ತೆ. ಹಾಗಾಗಿ ಸ್ವಲ್ಪ ಈ ಕಾ ಇದು ಬರುತ್ತಲ್ಲ, ನನ್ನ ಹತ್ರ ಒಂದು ಜಾಲರಿ ಇದೆ, ಅದರಲ್ಲಿ ನಾನು ಹಂಗೆ ಸೋರ್ಗಟ್ಟಿದ್ದೆ. ಅದನ್ನು ಆಮೇಲೆ ಸೋರ್ಗಟ್ಟಿ ನೀರೆಲ್ಲ ಇಳಿದ್ಮೇಲೆ ನಾನು ಈಗ ಗೋಬಿನ ಅದರೊಳಗಡೆ ಹಾಕ್ಕೊಂಡು ನೀಟಾಗಿ ಅದರೊಳಗಡೆ ಎಲ್ಲ ಗೋಬಿ ಸಂದಿಗೊಂದಿಗೆಲ್ಲ ಹಿಟ್ಟು ಹೋಗಂಗೆ ನೀಟಾಗಿ ಮಿಕ್ಸ್ ಮಾಡಿ ಆಮೇಲೆ ನಾನು ಎಣ್ಣೆ ಒಳಗಡೆ ಬಿಟ್ಟೆ. ನನಗೇನು ಅನ್ನಿಸ್ತು ಅಂತ ಅಂದರೆ, ಗೋಬಿನ ಬೇಯಿಸಿ ಆದಮೇಲೆ ಎಣ್ಣೆ ಸ್ವಲ್ಪ ಬಿಸಿ ಇತ್ತು, ಬಿಸಿ ಇದ್ದಾಗ ಬಿಟ್ಟೆ. ಏನು ಅಂದರೆ ಗೋಬಿ ಸ್ವಲ್ಪ ಎಣ್ಣೆ ಜಾಸ್ತಿ ಹೀರ್ಕೊಳ್ಳುತ್ತೆ, ಹಾಗಾಗಿ ಸ್ವಲ್ಪ ಜಾಸ್ತಿ ಉರಿ ಕೊಟ್ಟಿನೇ ಮಾಡಬೇಕು. ತುಂಬ ಕಮ್ಮಿ ಮಾಡಿದ್ರೆ ಅದು ಜಾಸ್ತಿ ಎಣ್ಣೆನ ಏನು ಅಬ್ಸರ್ವ್ ಮಾಡುತ್ತೆ, ಅಂದರೆ ಹೀರ್ಕೊಳ್ಳುತ್ತೆ ಜಾಸ್ತಿ ಅದು. ಗೋಬಿ ದಪ್ಪ ದಪ್ಪದ ಬೇಕಿದ್ರೂ ಮಾಡ್ಕೋಬೋದು, ಇಲ್ಲ ಸಣ್ಣ ಸಣ್ಣದು ಮಾಡಿದ್ರು ಮಾಡ್ಕೋಬೋದು. ಸಣ್ಣ ಸಣ್ಣದಾದರೆ ಈ ಮಸಾಲೆ ಎಲ್ಲ ಮಾಡಿದಾಗ, ಅಂದರೆ ಗೋಬಿ ಮಂಚೂರಿಯನ್ ಮಾಡಿದಾಗ ಸ್ವಲ್ಪ ಚೆನ್ನಾಗುತ್ತೆ ತಿನ್ನೋದಕ್ಕೆ ಚಿಕ್ಕ ಚಿಕ್ಕದು. ದಪ್ಪ ದಪ್ಪದ ಮಾಡಿದ್ರೆ ಏನಾಗುತ್ತೆ ಅಂತಂದರೆ ಒಳಗಡೆ ಗೋಬಿ ಇರುತ್ತಲ್ವ, ಸ್ವಲ್ಪ ತಿನ್ನುವಾಗ ಗೋಬಿ ಫ್ಲೇವರನ್ನೇ ಜಾಸ್ತಿ ಸಿಕ್ತಂಗೆ ಆಗ್ಬಿಡುತ್ತೆ ನಿಮಗೆ. ಹಾಗಾಗಿ ಚಿಕ್ಕ ಚಿಕ್ಕದು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಆಮೇಲೆ ಇನ್ನೊಂದು ಏನು ಅನ್ನಿಸ್ತು ಅಂದರೆ, ಗೋಬಿ ಬೇಯಿಸಿ ತೆಗೆದ ಮೇಲೆ ಹಾಗೇ ತಿಂದು ನೋಡಿದೆ, ಅದು ಸಖತ್ ಟೇಸ್ಟು ಅಂತ ಅನ್ನಿಸ್ತು ನನಗೆ. ಗೋಬಿ ಮಂಚೂರಿಯನ್ ಮಾಡಿ ಎಲ್ಲ ಆದಮೇಲೆ ಅದ್ರ ಟೇಸ್ಟ್ಗಿಂತನೂ ಈ ಡ್ರೈ ಗೋಬಿ ಇತ್ತಲ್ಲ ಬೇಯಿಸಿ ತೆಗೆದಿದ್ದು, ಅದಕ್ಕೇ ಸ್ವಲ್ಪ ಏನು ಲೈಟಾಗಿ ಮೇಲ್ಗಡೆ ಲೆಮನ್ನು ಅಂದರೆ ನಿಂಬೆಹಣ್ಣು ಒಂಚೂರು ಏನಾದರೂ ಈರುಳ್ಳಿ ಹಚ್ಕೊಂಡು ಈ ಬೇಲ್ಪುರಿ ಮಾಡ್ಕೋತೀವಲ್ವ, ಆ ಮಿಶ್ರಣ ಮಾಡ್ಕೊಂಡು ಆ ಒಂದು ರೀತಿಲಿ ಮಾಡ್ಕೊಂಡು ಒಂದಿವ್ಸ ತಿಂದು ನೋಡಬೇಕು, ಸಖತ್ ಟೇಸ್ಟಿಯಾಗಿತ್ತು ಅಂತ ಟೇಸ್ಟಿಯಾಗಿರುತ್ತೆ ಅಂತ ಅನ್ನಿಸ್ತು. ಯಾಕೆ ಅಂದರೆ ಡ್ರೈ ಗೋಬಿ ತಿನ್ನುವಾಗಲೇ ಚೆನ್ನಾಗಿತ್ತಲ್ಲ. ನಾನೆಲ್ಲೂ ಯಾವತ್ತೂ ಡ್ರೈ ಗೋಬಿ ಟ್ರೈ ಮಾಡಿಲ್ಲ. ಹೋಟೆಲ್ಗಳಲ್ಲಿ ಕೂಡ ಕೆಲವೊಂದೊಂದು ಗೋಬಿ ಅಂಗಡಿಗಳಲ್ಲಿ ಗೋಬಿ ಅಂಗಡಿಗಳಲ್ಲೂ ಕೂಡ ಡ್ರೈ ಗೋಬಿ ಸಿಗುತ್ತೆ, ಚೆನ್ನಾಗಿರುತ್ತೆ ಅಂತ ಅಂತಾರೆ. ಬಟ್ ನಾನು ಟ್ರೈ ಮಾಡಿರಲಿಲ್ಲ. ಬಟ್ ನಮ್ಮನೇಲಿ ನಾನೇ ಬೇಯಿಸ್ಕೊಂಡು ತಿಂದ ಮೇಲೆ ನನಗನ್ನಿಸ್ತು ಡ್ರೈ ಗೋಬಿ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಗೋಬಿ ಮಂಜೂರಿಗಿಂತನೂ ನನಗೆ ಡ್ರೈ ಗೋಬಿನೇ ಇಷ್ಟ ಆಯಿತು. ಹಾಗೆ ಇದಕ್ಕೆ ಒಂದು ಏನು ಕೋಟಿಂಗ್ ಕೊಡಬೇಕಲ್ವ, ಮನೆ ಹತ್ರ ಸ್ವಲ್ಪ ಸೌಂಡು ಜಾಸ್ತಿ ಆಗಿಬಿಟ್ಟಿದೆ, ಆ ಕಡೆ ಈ ಕಡೆ ಬಿಲ್ಡಿಂಗೆಲ್ಲ ಮಾಡ್ತಾಯಿದ್ದಾರೆ. ಹಾಗಾಗಿ ಮಿಷಿನ್ ಸೌಂಡು ಅದ್ರದ್ದು ಏನಾದ್ರು ಜಾಸ್ತಿ ಸೌಂಡ್ ಬರ್ತಿದ್ರೆ ಬೇಜಾರು ಮಾಡ್ಕೋಬೇಡಿ ದಯವಿಟ್ಟು ಯಾರೂ. ಈಗ ಅದಕ್ಕೊಂದು ಮಿಶ್ರಣ ಮಾಡಬೇಕಲ್ವ, ಅಂದರೆ ಏನು ಮೇಲ್ಗಡೆ ಕೋಟಿಂಗಿಗೆ ಬೇಕಲ್ವ, ಹಾಗಾಗಿ ನಾನು ಒಂದು ಒಂದೇ ಒಂದು ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೆ. ಹಾಗೆಯೇ ಸ್ವಲ್ಪ ಸಾಂಬಾರು ಸೊಪ್ಪು, ಸ್ವಲ್ಪ ಈರುಳ್ಳಿ, ಇನ್ನು ಶುಂಠಿ ಬೆಳ್ಳುಳ್ಳಿ ಸಣ್ಣದಾಗಿ ಹಚ್ಕೊಂಡು ಹಾಕೋತಾರೆ. ಆದರೆ ಹಂಗೆ ಹಾಕೋಕೆ ಹೋದರೆ ನನ್ನ ಮಗನಿಗೆ ಸಿಗುತ್ತಲ್ಲ ಅಂದ್ಬಿಟ್ಟು ನಾನೇನು ಮಾಡಿದೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡ್ರಾಗುತ್ತೆ ಅಂತ ಅಂದ್ಕೊಂಡು ಸುಮ್ಮನೆ ಅದೇ. ಅದೇ ಹೇಳ್ದಾಗೆ ಒಗ್ಗರಣೆಗೆ ಒಂದು ಮೆಣಸಿನ್ಕಾಯಿ, ಸ್ವಲ್ಪ ಈರುಳ್ಳಿ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮತ್ತು ಸ್ವಲ್ಪ ಸಾಂಬಾರು ಸೊಪ್ಪು ಅಷ್ಟೇ, ಇನ್ನೇನು ಹಾಕ್ಕೊಳ್ಳಿಲ್ಲ. ಆಮೇಲೆ ನೆಕ್ಸ್ಟ್ ಬೇರೆ ಆ್ಯಡ್ ಮಾಡಿಕೊಂಡೆ. ಆಮೇಲೆ ಒಂದು ಏನು ಒಂದು ಸಾಸನ್ನ ರೆಡಿ ಮಾಡ್ಕೋಬೇಕು. ಏನಂತ ಅಂದರೆ ಸ್ವಲ್ಪ ಕಾರ್ನ್ಫ್ಲೋರು, ಅದಕ್ಕೆ ಖಾರ ಪುಡಿ, ಸ್ವಲ್ಪ ಉಪ್ಪು ಹಾಕ್ಕೊಂಡು ಅದು ತೆಳು ಮಾಡ್ಕೊಬೇಕು. ನೋಡಿ ನಾನು ಇವಾಗ ಹಾಕಿದ್ನಲ್ವ, ಅದು ಅದು ಸ್ವಲ್ಪ ಫಸ್ಟು ಗಟ್ಟಿನೇ ಇತ್ತು, ಇನ್ನೂ ನೀರು ಹಾಕಬೇಕಿತ್ತು ಅನಿಸುತ್ತೆ, ನನಗೆ ಗೊತ್ತಿರಲಿಲ್ಲ. ಹಾಗಾಗಿ ಬಾಣಲಿಗೆ ಹಾಕಿ ಆದಮೇಲೆ ನಾನು ನೀರು ಹಾಕ್ತಾಯಿದ್ದೀನಿ. ಒಂದು ಎರಡು ಸತಿ ನೀರನ್ನ ಆ್ಯಡ್ ಮಾಡಿದೆ. ಬಿಸಿನೀರು ಕಾಯಿಸ್ಕೊಂಡಿದ್ರೆ ಒಳ್ಳೆಯದು, ಇಲ್ಲಾಂದರೆ ಸಾಸ್ನೆನೇ ತೆಳು ಮಾಡಿಕೊಂಡ್ರೆ ಚೆನ್ನಾಗಾಗುತ್ತೆ. ಯಾಕೆಂದರೆ ನಾನು ಫಸ್ಟ್ ಟೈಮ್ ಮಾಡ್ತಿರೋದ್ರಿಂದ ನಂಗೆ ಅಷ್ಟು ಐಡಿಯಾಸ್ ಇರಲಿಲ್ಲ ಎಷ್ಟು ಗಟ್ಟಿಯಾಗುತ್ತೆ ಏನು ಅಂತ. ಇದಕ್ಕೆ ಇವಾಗ ನಾನು ಸ್ವಲ್ಪ ಸೋಯಾ ಸಾಸು, ಹಾಗೆ ಟೊಮೊಟೊ ಕೆಚಪ್ಪು ಸ್ವಲ್ಪ, ಆಮೇಲೆ ಒಂಚೂರು ವಿನೆಗರ್ ಹಾಕಿದ್ದೀನಿ. ತುಂಬ ಇಂಗ್ರೀಡಿಯೆಂಟ್ಸ್ ಇನ್ನೇನು ಹಾಕ್ತಾರೆ ಗೋಬಿಗೆ ಅವರು ಹೋಟೆಲಲ್ಲಿ ಅಥವಾ ರೋಡ್ ಸೈಡಲ್ಲೆಲ್ಲ ಮಾಡ್ತಾರಲ್ವ, ಅವ್ರು ಇನ್ನೇನೇನೇನು ಹಾಕ್ತಾರೆ ನನಗೆ ಅಷ್ಟು ಐಡಿಯಾಸ್ ಇರಲಿಲ್ಲ. ಒಂದು ಅಂದಾಜಲ್ಲಿ ಮಾಡಿದೆ, ತುಂಬ ಚೆನ್ನಾಗಿ ಬಂದಿತ್ತು ನಿಜವಾಗ್ಲೂ. ಮನೆ ಸ್ಟೈಲ್ ಹೇಗಿರುತ್ತೆ ಆಗಿತ್ತು ಅಂತಂತ ಹೇಳ್ಬೋದು. ಫೈನಲಿ ನನಗೊಂದು ಏನು ಅನ್ನಿಸ್ತು ಅಂತ ಅಂದರೆ, ಈ ಫ್ಲವರ್ ಗೋಬಿಗಿಂತ ನಾವು ಜಾಸ್ತಿ ಟೇಸ್ಟ್ ಮಾಡೋದು ಇದು ಎಲೆಕೋಸು ಬರುತ್ತಲ್ವ, ಅದರಲ್ಲಿ ಮಾಡಿರೋದನ್ನೇ ಟೇಸ್ಟ್ ಮಾಡೋದು, ಅದು ತುಂಬ ಇಷ್ಟ ಆಗುತ್ತೆ ನಮಗೆ ಯಾವಾಗ್ಲೂ. ಹಾಗಾಗಿ ಇದು ಏನು ಅಂದರೆ ಒಂದು ಪ್ಲೇಟ್ ತಿನ್ನೋಷ್ಟರೊಳಗೇ ಮಕ್ಕಾಗಿ ತಿಕ್ದಂಗೆ ಆಗ್ಬಿಡುತ್ತೆ. ಒಬ್ಬರೇ ಒಂದು ಪ್ಲೇಟ್ನ ಶೇ ಒಬ್ಬರೇ ಒಂದು ಪ್ಲೇಟ್ ಪೂರ್ತಿ ತಿನ್ನೋದಕ್ಕೆ ಒಂಥರ ಏಸಿಗೆ ಥರ ಆಗುತ್ತೆ. ಅದೇ ನೀವು ಎಲೆಕೋಸಲ್ಲಿ ಗೋಬಿ ಮಾಡಿದ್ರೆ ತುಂಬಾ ಟೇಸ್ಟು ಅಂತ ಅಂತ ಅನಿಸುತ್ತೆ. ಅದೊಂದು ದಿವಸ ಟ್ರೈ ಮಾಡಬೇಕು. ಹಾಗೆಯೇ ಡ್ರೈ ಗೋಬಿ ಮಾತ್ರ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಹಾಗೆಯೇ ನಾನೇನು ಮಾಡಿದೆ, ಗೋಬಿ ಸ್ವಲ್ಪ ಕಮ್ಮಿ ಇದ್ದಿದ್ದರಿಂದ ನಾನೊಂದು ಜೋಳನ ಸುಡ್ಕೊಳ್ಳೋಣ ಅಂತ ಪಕ್ಕದ ಮನೆಯವ್ರು ಕೊಟ್ಟಿದ್ದರು. ಒಂದು ಎರಡು ದಿವಸ ಆಗಿತ್ತು, ಆಲ್ರೆಡಿ ಹಾಗೇ ಇಟ್ಬಿಟ್ಟಿದ್ದೆ. ಸ್ವಲ್ಪ ಹಸಿ ಇದ್ದಾಗಲೇ ಮಾಡ್ಕೊಬೇಕಿತ್ತೇನೋ, ಒಂಥರ ಒಣಗ್ದಂಗೆ ಆದಂಗಾಗಿ ಸ್ವಲ್ಪ ಬಲ್ತಂಗೆ ಆದಂಗೆ ಆಗಿತ್ತು. ಹಾಗಾಗಿ ಅದನ್ನು ಬಿಡಿಸ್ಕೊಂಡು ಆಮೇಲೆ ಅದನ್ನು ಏನು ಹಂಚ್ ಮೇಲೆ ಹುರ್ಕೊಳ್ಳೋಣ ಅಂತ ಅಂತ ಅಂದ್ಕೊಂಡು ಬಿಡಿಸ್ತಾ ಇದ್ದೆ. ಈ ತುಂಬ ಬಲ್ತಿರೋದಾದರೆ ಬಿಡಿಸ್ಬಿಡ್ಬೋದು, ಇಲ್ಲಾಂದರೆ ತುಂಬ ಎಳೆದಾದರೆ ಹಾಗೆ ಸುಟ್ಕೊಂಡು ತಿನ್ಬಿಡ್ಬೋದು. ಎರಡರ ಮಧ್ಯೆ ಇರುತ್ತಲ್ವ, ಅದನ್ನು ಸ್ವಲ್ಪ ಬಿಡಿಸೋದು ಕಷ್ಟ, ಇಲ್ಲ ಸುಟ್ಕೊಂಡು ತಿನ್ನೋದು ಕಷ್ಟ. ಇದು ಆ ಥರನೇ ಇತ್ತು, ಮಧ್ಯ ಏನು ಇದರಲ್ಲಿತ್ತು, ಮಧ್ಯ ಟೈಮಿಂಗ್ಸು ಅಂತ ಅಂತಾರಲ್ವ, ಆ ಟೈಮ್ ಥರ ಇತ್ತು ಇದು ಜೋಳ. ಹಾಗಾಗಿ ಇದು ನನಗೆ ಹಂಚ್ ಮೇಲೇ ಸುಟ್ಕೊಂಡೆ. ಸುಟ್ಕೊಂಡು ಕೆಲವೊಂದು ಏನಾದರೂ ಆ್ಯಡ್ ಮಾಡ್ಕೋಬೋದು, ಉಪ್ಪು ಖಾರ ಪುಡಿ ಆ ಥರದ್ದು, ಆಯಲ್ಲು ಸ್ವಲ್ಪ ಎಲ್ಲ ಹಾಕೊಬೋದು. ನಾನು ಅದೆಲ್ಲ ಏನೂ ಹಾಕೋಕ್ಕೆ ಹೋಗಲಿಲ್ಲ, ಸುಮ್ಮನೆ ಹಂಗೆ ಹುರ್ಕೊಂಡು ತಿಂದೆ. ನಾನು ಹೊರಗಡೆ ಎಲ್ಲ ಹೋದಾಗ ಇದು ಮಾಲ್ ಎದುರುಗಡೆ ಎಲ್ಲ ಹಾಕಿರ್ತಾರಲ್ಲ, ಅಂಗಡಿ ಎಲ್ಲ ಎದುರುಗಡೆ ಹಾಕಿರ್ತಾರಲ್ವ, ಕಾರ್ನ್ದು ಶಾಪ್ಗಳಿರುತ್ತಲ್ವ, ಚಿಕ್ಕ ಚಿಕ್ಕದು ಪೆಟ್ಟಿಗೆ ಹೆಂಗೆ ಮಾಡ್ಕೊಂಡಿರ್ತಾರಲ್ಲ, ಕಾರ್ನ್ ಶಾಪಲ್ಲಿ ನಾನು ತಿಂದಿದ್ದೀನಿ. ನಾನೇನು ಮಾಡ್ತೀನಿ ಅಂದರೆ, ನನಗೆ ಅವರು ಬಟರೆಲ್ಲ ಹಾಕಿ ಮಾಡಿಕೊಡ್ತಾರಲ್ಲ, ಪೆಪ್ಪರ್ ಬಟರು ಅದೆಲ್ಲ ಹಾಕಿ ಮಾಡಿಕೊಡ್ತಾರೆ, ನಂಗೆ ಅದೆಲ್ಲ ಏನೂ ಇಷ್ಟ ಆಗಲ್ಲ. ಜಸ್ಟ್ ನಾನು ಹಂಗೆ ಇಸ್ಕೋತೀನಿ ಕಾರ್ನ ಅಷ್ಟೇ, ಜೋಳನ ಹಂಗೇನೆ ಇಸ್ಕೊಂಡು ಹಂಗೆ ತಿನ್ನೋದು ನಾನು. ಅಷ್ಟಾಗೇನು ಆ್ಯಡ್ ಮಾಡಿ ಒಂಚೂರು ಬೇಕಿದ್ದರೆ ಖಾರ ಪುಡಿ ಹಾಕಿಸ್ಕೊತೀನಿ, ಇಲ್ಲ ಅಂತಂದರೆ ಅವ್ರು ಆಲ್ರೆಡಿ ಸ್ವಲ್ಪ ಉಪ್ಪಿನ ಪುಡಿ ಏನಾರು ಹಾಕಿದರೆ ಓಕೆ, ಇಲ್ಲಾಂದರೆ ಬರೀ ಒಂಚೂರು ಉಪ್ಪಿನ ಪುಡಿ ಖಾರ ಪುಡಿ ಅಷ್ಟೇ. ಅದು ಇಷ್ಟ ಆಗೋದಿಲ್ಲ ನನಗೆ, ಹಂಗೆ ಬರೀ ಜೋಳ ತಿನ್ನೋದು ಅಂದ್ರೇ ಇಷ್ಟ ಆಗುತ್ತೆ, ಆ ಥರ ಮಾಡಿಸ್ಕೊಂಡು ತಿಂತೀನಿ. ಇದು ತಿಂತ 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 ಅಲ್ಲೇ ನೋವು ಬಂದ್ಬಿಡ್ತು ಲಾಸ್ಟ್ ಲಾಸ್ಟಿಗೆ. ನನ್ನ ಮಗನೂ ಸ್ವಲ್ಪ ತಿಂದ. ತಣ್ಣಗಾದ್ಮೇಲೆ ಜೋಳ ಹಂಗೆ ಅಲ್ವಾ, ತಿಂತ ತಿಂತ ಅಲ್ಲಿ ನೋವು ಬಂದಂಗೆ ಆಗ್ಬಿಡುತ್ತೆ. ಹಾಗೇನೆ ಗೋಬಿ ಟೇಸ್ಟ್ ಮಾಡ್ದೆ, ಗೋಬಿ ಚೆನ್ನಾಗಿತ್ತು ಕಣಮ್ಮ ಅಂತ ಅಂದ. ಅವನಿಗೆ ಫ್ಲವರ್ ಗೋಬಿ ಆಗಿರೋದ್ರಿಂದ ಅಷ್ಟೇನು ಇಷ್ಟ ಆಗಲಿಲ್ಲ. ಅವನೇ ಮಾಡಿ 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 ಅಂತ ಹಿಂಸೆ ಮಾಡಿದ್ದು. ಅಂದರೆ ಮಾಡ್ತೀನಿ ಅಂತ ಅವನಿಗೆ ಗೊತ್ತಿರಲಿಲ್ಲ, ಹಾಗಾಗಿ ಸರ್ಪ್ರೈಸಾಗೆ ಮಾಡಿ ಇಟ್ಟಿದ್ದೆ. ತಿಂದ ಒಂದು ಸ್ವಲ್ಪ ಸ್ವಲ್ಪ ತಿಂದು ಅದರಲ್ಲೇ ಬಿಟ್ಟ ಅವನು. ಎಲ್ಲ ಮುಗಿದ್ಮೇಲೆ ಪಾತ್ರೆಗಳು ಕೂಡ ಸಖತ್ತಿತ್ತು ಮಾತ್ರ. ಗೋಬಿ ಬೇಯಿಸಿದ್ದು ಮಾಡಿದ್ದು ಮತ್ತು ಬೆಳಿಗ್ಗೆ ಟಿಫನಿಂದು ಅದು ಇದು ಅಂತೆಲ್ಲ ಜಾಸ್ತಿ ಇದ್ದು ಎಲ್ಲ ಕ್ಲೀನ್ ಮಾಡಿ ಒಂದು ರೌಂಡ್ ಕ್ಲೀನ್ ಮಾಡೋ ಅಷ್ಟರೊಳಗೇನೆ ಸಾಕಾಗೋಯ್ತು. ಅದಕ್ಕೇ ಮನೇಲೆಲ್ಲ ಏನು ಮಾಡಲ್ಲ ಯಾರೂ ಗೋಬಿ ಆ ಥರದ್ದೆಲ್ಲ, ಹೊರಗಡೆ ತಿನ್ನೋದಕ್ಕೆ ಇಷ್ಟಪಡ್ತಾರೆ. ಯಾಕೆ ಅಂತಂದರೆ ಒಂದಕ್ಕೆ ನಾಲ್ಕು ಪಾತ್ರೆಗಳಾಯ್ತವೆ, ಅದರಲ್ಲೂ ನಾವು ಯೂಟ್ಯೂಬ್ಗೆ ಅಂತ ವೀಡಿಯೋಗಳು ಮಾಡೋದಾದರೆ ಒಂದಕ್ಕೆ ಹತ್ತು ಪಾತ್ರೆಗಳೇ ಬಿದ್ದುಬಿಡ್ತವೆ. ಒಂದನ್ನು ಒಂದು ಕಲಿಸ್ಕೊಳ್ಳೋದು, ಅದಕ್ಕೆ ತಕ್ಕೊಳ್ಳೋದು, ಇದಕ್ಕೆ ತಕ್ಕೊಳ್ಳೋದು ಅಂತೆಲ್ಲ ಮಾಡಿ ಫೈನಲಿ ಎಲ್ಲ ಚೆನ್ನಾಗಾಯಿತು ಫ್ರೆಂಡ್ಸ್. ಗೋಬಿನೂ ಕೂಡ ಚೆನ್ನಾಗಿ ಬಂದಿತ್ತು. ಇನ್ನೊಂದು ದಿವಸ ಬರೀ ಡ್ರೈ ಗೋಬಿ ಮಾಡ್ಕೊಂಡು ತಿನ್ನಬೇಕು ಅಂತ ಅನ್ನಿಸ್ತು ಕೊನೆಗೆ ಮಾತ್ರ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಬಾಯ್ ಬಾಯ್ ಎಲ್ಲರಿಗೂ.